ದಾರಿದೀಪ ಫೌಂಡೇಷನ್ ವತಿಯಿಂದ ಸಂಕ್ರಾಂತಿ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಜನವರಿ ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಮದ್ದೂರಿನ ಎಸ್ವೈಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಫೌಂಡೇಷನ್ನ ಖಜಾಂಚಿ ಜಿಎಸ್ ಪ್ರದೀಪ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಹಬ್ಬದ ವೈಭವದ ಮೆರುಗನ್ನು ನೀಡುವಂತೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಅಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಹತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಜಾನಪದ ಕಲೋತ್ಸವ, ಎರಡರಿಂದ ಮೂರು ಮೂವತ್ತರವರೆಗೆ ಪ್ರಶಸ್ತಿ ಪ್ರದಾನ, ಸಮಾರೋಪ ಸಮಾರಂಭದ ನಂತರ ವಂದನಾರ್ಪಣೆ ಮಾಡಲಾಗುವುದು ಎಂದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಪಿ ವೀರಭದ್ರಪ್ಪ, ಮಹೇಶ್ ಚಂದ್ರಗುರು, ದೋಚಿ ಗೌಡ, ಶಂಕರೇಗೌಡ, pi Abdul Rafiq, Joba Rafiq, PS Manjunath, M Nandish, doctor R Raghavendra, Krishnamurthy, Malluswamy, Nataraju, Savita Chirukunnaiah, C T Rajendra, K P Arunakumari, Chaluvaraju, P V Mahadevu, Manjunath, D S Bhargavi, D M Mahesh ಅವರುಗಳಿಗೆ ದಾರಿದೀಪ ರತ್ನ ಪ್ರಶಸ್ತಿ ನೀಡಲಾಗುವುದು ಎಂದು ಹೇಳಿದರು.
ನಾವು ಪ್ರತಿ ವರ್ಷದಂತೆ ದಾರಿದೀಪ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ನಾವು ಹಲವಾರು ಬಾರಿ ಬೇರೆ ಬೇರೆ ಕಡೆ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ. ನಾವು ಈ ಒಂದು ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಹಿಂದುಳಿದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡ್ತಕ್ಕಂಥದ್ದು, ವಸತಿ ಸೌಕರ್ಯವನ್ನು ಕಲ್ಪಿಸ್ತಕ್ಕಂಥದ್ದು ಹಾಗೂ ಮಹಿಳೆಯರಿಗೆ ನಿರುದ್ಯೋಗ ಅಥವಾ ಕೌಶಲ್ಯ ತರಬೇತಿ ನೀಡ್ತಕ್ಕಂಥದ್ದು, ಕಲೆ ಮತ್ತು ಕ್ರೀಡೆ ಶೈಕ್ಷಣಿಕ ತರಬೇತಿ ಹಾಗೂ ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಮಾಡ್ಕೊತಾ ಬರ್ತಾಯಿದ್ದೀವಿ. ಈ ವರ್ಷ ನಾವು ವಿಶೇಷವಾಗಿ ನವಂಬರ್ ತಿಂಗಳಿನಲ್ಲಿ ನಾವು ಮಾಡ್ತಾಯಿದ್ವಿ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ. ಅದನ್ನು ಇದೀಗ ನಾವು ಜನವರಿ ತಿಂಗಳಿಗೆ ಇದನ್ನು ಮಾಡಿಕೊಂಡು ಈ ಜನವರಿ ತಿಂಗಳಿನಲ್ಲಿ ನಾವು ಸಂಕ್ರಾಂತಿ ಸಂಭ್ರಮೋತ್ಸವ ಅಂತ ಈ ಕಾರ್ಯಕ್ರಮವನ್ನು ರೂಪಣೆ ಮಾಡಿಕೊಂಡು ಹಲವಾರು ಗಣ್ಯಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ಗುರುತಿಸಿ ಸಾರ್ವಜನಿಕವಾಗಿ ನಾವು ಪರಿಶೀಲನೆ ಮಾಡಿ ಅವರು ಗುರುತಿಸ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ದಾರಿದೀಪ ರತ್ನ ಪ್ರಶಸ್ತಿ ಅಂತ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿ ಅಂಥವ್ರನ್ನ ನಾವು ಹತ್ತೊಂಬತ್ತು ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಫೌಂಡೇಷನ್ ಅಧ್ಯಕ್ಷ ಎಲ್ ದಯಾನಂದ, ಕಾರ್ಯದರ್ಶಿ ಎಂ ನಳಿನಿ, ಜಂಟಿ ಕಾರ್ಯದರ್ಶಿ ಧರ್ಮೇಂದ್ರ ಸಿಂಗ್ ಇದ್ದರು.